ಇದೀಗ ಈಗ ನಮ್ಮ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಿಕೊಟ್ಟಂತಹ ನಮ್ಮ ತ್ಯಾಗರಾಜ್ ವರ್ತೂರ್ ಸರ್ ಅವರು ಇನ್ನೂ ಅನೇಕ ಗಾಯನಗಳು ಕೂಡ ನಮ್ಮ ಜೊತೆಲಿ ಹಾಡ್ತಾರೆ. ಹಾಗಾಗಿ ಅವರಿಗೆ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕು ಅಂತ ನಾನು ಗೋವಿಂದಳ್ಳಿ ಕೃಷ್ಣ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವರ್ತೂರ್ ತ್ಯಾಗರಾಜ್ ಸರ್, ಎರಡು ಮಾತುಗಳನ್ನ.
ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತಹ ಪ್ರಕಾಂಡ ಪ್ರಬುದ್ಧ ಸಮುಚಿತ ಸಮಚಿತ್ತ ಪರಿವೇಷ್ಟಿತ ಸಭಾಗಣ್ಯರೇ, ಸಭಾಂಗಣದ ಮುಂಭಾಗದಲ್ಲಿ ಆಸೀನರ ಶೋಭಾಯಮಾನವಾಗಿ ಆಸೀನರಾಗಿರತಕ್ಕಂತಹ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದು ಕೊಡ್ತಕ್ಕಂಥ ಎಲ್ಲ ಒಬ್ಬ ವ್ಯಕ್ತಿಗಾಗಿ ಇಲ್ಲಿ ಕಾಣ್ತಾ ಇಲ್ಲ, ಇದೊಂದು ಶಕ್ತಿಯಾಗಿ ನಾನು ನೋಡ್ತಾ ಇದ್ದೀನಿ. ಇವರು ಹೆಚ್ಚಿಗೆ ಮಾತಾಡೋದಕ್ಕೆ ಸಮಯ ಇಲ್ಲ ಅಂತ ಹೇಳಿದ್ರೆ ನಾನು ಹೆಚ್ಚಿಗೆ ಮಾತಾಡಬಾರ್ದು ಅಂತಲೇ ಇರೋದು. ಆದರೂ ಕೂಡ ಒಂದು ಎರಡು ಮಾತನ್ನು ಆಡಬೇಕು. ನನಗೂ ಮತ್ತು ಪುಟ್ಟರಾಜು ಅವರಿಗೂ ಸುಮಾರು ಒಂದು ಮೂರು ದಶಕಗಳಿಂದಲೂ ಗೊತ್ತು. ಅವರು ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದಾರೆ. ಆ ಕಾರ್ಯಕ್ರಮಗಳು ಯಾವ ಥರ ಇದ್ದಾವೆ ಅಂತಂತಂದರೆ, ಒಂದೇ ಒಂದು ಹೇಳಬೇಕಂತಂದರೆ ಸುಮ್ಮನೆ ಒಂದು ಚೂರು ಈ ಭವ್ಯ ಸಮಾಂಗ ಸಭಾಂಗಣ ರಸಕೋಗಿಲೆಗಳ ಸಂಗಮ, ನಿತ್ಯ ಚೈತನ್ಯಶೀಲ ಮಹಾನ್ ವಾಗ್ಮಿಗಳ ಸಮಾಗಮ, ಸಾಲು ಸಾಲು ನವಿಲುಗಳ ವರ್ಣ ರಂಜಿತ ನರ್ತನ, ಕಲಾರಾಧಕರ ಭವ್ಯ ಸದನ, ಕನ್ನಡ ಮನಸ್ಸುಗಳ ಸಂಭ್ರಮಾಚರಣ, ಒಟ್ಟಾರೆ ಸರ್ವತೋಮುಖ ಕಲ ಕಲಾ ದಿಗ್ಗಜರ ಮಹಾಮಿಲನ. ಇದು ಪುಟ್ಟರಾಜು ಅವರ ಅವಿರತ ಸಾಧನ. ಇದು ಪುಟ್ಟರಾಜು ಅವರ ಅವಿರತ ಸಾಧನ. ಅವರ ಪ್ರತಿಫಲವೇ ಈ ಕಲಾ ರಸದೌತಣ, ಸುಗ್ರಾಸ ಭೋಜನ, ಅಮೃತಪಾನ ಅಂತ ಹೇಳ್ತೀನಿ. ಆಯಿತು, ಸಮಯ ಇಲ್ಲ, ಮತ್ತೊಂದು ಸಾರಿ ನೋಡೋಣ.
ನಮ್ಮ ಸಮಾಜ ಸೇವಕಿ ಡಾಕ್ಟರ್ ಸಿ ಜಯಲಕ್ಷ್ಮಿ ಹಾಗೂ ಡಾಕ್ಟರ್ ಕಾಕಳು ಶೈಲೇಶ್ ಅವರು ಮತ್ತು ರವಿಶಂಕರ್ ಸಾರು, ಗೋವಿಂದಳ್ಳಿ ಕೃಷ್ಣೇಗೌಡರು ಕೂಡ ಇವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.